Bigg Boss ಸುದ್ದಿ ಮನೆಯಲ್ಲಿ ಸ್ಪೆಷಲ್ ಆಂಕರ್.
ವಿನಯ್, ನಿಮಗೆ ಜೈ ಜೈ ಅಂದವರೆಲ್ಲ ಹೊರಗಡೆ ಇದ್ದಾರೆ, ಯಾಕೆ ಏನಾಯ್ತು? ಕಾರ್ತಿಕ್ ಮಡಕೆ ಹೊಡೆದು ಅವ್ರು ಇಲ್ಲದೆ ನಾನು ಜೀರೋ ಅಲ್ಲ ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳಿದ್ರಿ. ಹೌದು. ಪ್ರೂವ್ ಮಾಡಿದ್ರ?
ಸಂಗೀತ ಅವರೇ, ಪ್ರತಾಪ್ಗಿರೋ ಜನ ಬೆಂಬಲ ನೋಡಿ ನೀವು ಪ್ರತು ತಮ್ಮ ಅಂತ ಹೇಳಿ ಆ ಬಾಂಡಿಂಗ್ ನ ಕ್ರಿಯೇಟ್ ಮಾಡಿದ್ರು ಅಂದ್ರೆ ಇದು ಸ್ಟ್ರಾಟರ್ಜಿನ?
ಇಲ್ಲಿ ಫಸ್ಟ್ ಡೇ ಇಂದ ನಾನು ಯಾವ ಸ್ಟ್ರಾಟರ್ಜಿನ ಇಟ್ಕೊಂಡ್ ಬಂದಿಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ. ಬಿಗ್ ಬಾಸ್ ಸುದ್ದಿ ಮನೆಯಲ್ಲಿ ಸ್ಪೆಷಲ್ ಆಂಕರ್.
ವಿನಯ್, ನಿಮಗೆ ಜೈ ಜೈ ಅಂದವರೆಲ್ಲ ಹೊರಗಡೆ ಇದ್ದಾರೆ, ಯಾಕೆ ಏನಾಯ್ತು? ಕಾರ್ತಿಕ್ ಮಡಕೆ ಹೊಡೆದು ಅವ್ರು ಇಲ್ಲದೆ ನಾನು ಜೀರೋ ಅಲ್ಲ ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳಿದ್ರಿ. ಹೌದು. ಪ್ರೂವ್ ಮಾಡಿದ್ರ?
ಸಂಗೀತ ಅವರೇ, ಪ್ರತಾಪ್ಗಿರೋ ಜನ ಬೆಂಬಲ ನೋಡಿ ನೀವು ಪ್ರತು ತಮ್ಮ ಅಂತ ಹೇಳಿ ಆ ಬಾಂಡಿಂಗ್ ನ ಕ್ರಿಯೇಟ್ ಮಾಡಿದ್ರು ಅಂದ್ರೆ ಇದು ಸ್ಟ್ರಾಟರ್ಜಿನ?
ಇಲ್ಲಿ ಫಸ್ಟ್ ಡೇ ಇಂದ ನಾನು ಯಾವ ಸ್ಟ್ರಾಟರ್ಜಿನ ಇಟ್ಕೊಂಡ್ ಬಂದಿಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ. ಬಿಗ್ ಬಾಸ್ ಸುದ್ದಿ ಮನೆಯಲ್ಲಿ ಸ್ಪೆಷಲ್ ಆಂಕರ್.
ವಿನಯ್, ನಿಮಗೆ ಜೈ ಜೈ ಅಂದವರೆಲ್ಲ ಹೊರಗಡೆ ಇದ್ದಾರೆ, ಯಾಕೆ ಏನಾಯ್ತು? ಕಾರ್ತಿಕ್ ಮಡಕೆ ಹೊಡೆದು ಅವ್ರು ಇಲ್ಲದೆ ನಾನು ಜೀರೋ ಅಲ್ಲ ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳಿದ್ರಿ. ಹೌದು. ಪ್ರೂವ್ ಮಾಡಿದ್ರ?
ಸಂಗೀತ ಅವರೇ, ಪ್ರತಾಪ್ಗಿರೋ ಜನ ಬೆಂಬಲ ನೋಡಿ ನೀವು ಪ್ರತು ತಮ್ಮ ಅಂತ ಹೇಳಿ ಆ ಬಾಂಡಿಂಗ್ ನ ಕ್ರಿಯೇಟ್ ಮಾಡಿದ್ರು ಅಂದ್ರೆ ಇದು ಸ್ಟ್ರಾಟರ್ಜಿನ?
ಇಲ್ಲಿ ಫಸ್ಟ್ ಡೇ ಇಂದ ನಾನು ಯಾವ ಸ್ಟ್ರಾಟರ್ಜಿನ ಇಟ್ಕೊಂಡ್ ಬಂದಿಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ. ಬಿಗ್ ಬಾಸ್ ಸುದ್ದಿ ಮನೆಯಲ್ಲಿ ಸ್ಪೆಷಲ್ ಆಂಕರ್.
ವಿನಯ್, ನಿಮಗೆ ಜೈ ಜೈ ಅಂದವರೆಲ್ಲ ಹೊರಗಡೆ ಇದ್ದಾರೆ, ಯಾಕೆ ಏನಾಯ್ತು? ಕಾರ್ತಿಕ್ ಮಡಕೆ ಹೊಡೆದು ಅವ್ರು ಇಲ್ಲದೆ ನಾನು ಜೀರೋ ಅಲ್ಲ ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳಿದ್ರಿ. ಹೌದು. ಪ್ರೂವ್ ಮಾಡಿದ್ರ?
ಸಂಗೀತ ಅವರೇ, ಪ್ರತಾಪ್ಗಿರೋ ಜನ ಬೆಂಬಲ ನೋಡಿ ನೀವು ಪ್ರತು ತಮ್ಮ ಅಂತ ಹೇಳಿ ಆ ಬಾಂಡಿಂಗ್ ನ ಕ್ರಿಯೇಟ್ ಮಾಡಿದ್ರು ಅಂದ್ರೆ ಇದು ಸ್ಟ್ರಾಟರ್ಜಿನ?
ಇಲ್ಲಿ ಫಸ್ಟ್ ಡೇ ಇಂದ ನಾನು ಯಾವ ಸ್ಟ್ರಾಟರ್ಜಿನ ಇಟ್ಕೊಂಡ್ ಬಂದಿಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.